Folder. Google. Form. Notification shade. Back. Home.
Hello ಗೆಳೆಯರೇ, ನಮಸ್ಕಾರ ಸ್ನೇಹಿತರೆ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ರಿಗೂ mobile tech in Kannada YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋಗೆ ಎಲ್ಲರನ್ನೂ ಸ್ವಾಗತಿಸ್ತಾ ನಾನು ನಿಮ್ಮ ಸ್ನೇಹಿತ ಆಂಜನೇಯ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ಫ್ಯೂಚರ್ನ ತೊಗೊಂಬಂದಿದ್ದೀನಿ. ಅದು ನಿಮಗೆ ಯೂಸ್ಫುಲ್ ಆಗ್ಬೋದು, ತುಂಬ ಯೂಸ್ಫುಲ್ ಅಂದರೆ ತುಂಬಾ ಯೂಸ್ಫುಲ್ ಆಗ್ಬೋದು ಇದು. ಅದು ಏನಪ್ಪ ಅಂತ ಹೇಳೋದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಈ ವಿಡಿಯೋನ ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಎಲ್ಲ ಜನಗೆ ಎಲ್ಲ ಮೆಂಬರ್ಸ್ಗೆ ಶೇರ್ ಮಾಡಿ. ಯಾಕಂತಂದರೆ ಇದು ಭಾಳ ಇಂಪಾರ್ಟೆಂಟ್ ಆದಂಥ ವಿಡಿಯೋ, ಇದು ನಿಮಗೆ ಕೆಲವೊಂದು ಸಂದರ್ಭಗಳಲ್ಲಿ ಯೂಸ್ ಆಗ್ಬೋದು ಅಂತ ಹೇಳ್ತಾನೆ. ಅದು ಯಾವುದಪ್ಪ ವಿಡಿಯೋ ಇವರು ಹೇಳ್ತಿರೋದು ಅಂತ ನೀವು ಅಂದ್ಕೊಂಡಿದ್ರೆ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣ ನೋಡಿ ಸ್ನೇಹಿತರೆ, ಸಂಪೂರ್ಣವಾಗಿ ಈ ವಿಡಿಯೋನ ವೀಕ್ಷಿಸಿ, ಸರಿನಾ? ಹಾಂ, ಓಕೆ. ನಾನು ಈಗ ಆ ಟಾಪಿಕ್ಕಿಗೆ ಬರ್ತೀನಿ. ಏನಪ್ಪ ಟಾಪಿಕ್ ಅಂತಂದರೆ ಇವತ್ತಿಂದು ಸ್ನೇಹಿತರೆ, ನಾವು ನಾರ್ಮಲ್ ವೀಡಿಯೋಗಳೆಲ್ಲ ಇದೆಲ್ಲ ಮಾಡಿದ್ದಾರೆ ಅವರು. ನಾರ್ಮಲ್ ವೀಡಿಯೋ ಕನ್ನಡದಲ್ಲಿ ಮಾಡಿದ್ದಾರೆ, ಹಿಂದಿಯಲ್ಲಿ ಕೂಡ ಮಾಡಿದ್ದಾರೆ ನಾರ್ಮಲಲ್ಲಿ. ಅಥವಾ ನಮ್ಮ ಬ್ಲೈಂಡ್ ಕಮ್ಯುನಿಟಿಯಲ್ಲಿ ಯಾರೂ ಈ ವಿಡಿಯೋನ ಮಾಡಿಲ್ಲ ಸ್ನೇಹಿತರೆ. ಅದಕ್ಕಾಗಿ ನಾವು ನಿಮಗಾಗಿ ಕನ್ನಡದಲ್ಲಿ ಈ ವಿಡಿಯೋನ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ವಿಷಯ ಏನಪ್ಪ ಅಂತ ಅನ್ನೋದಾದರೆ, ಇಂದಿನ ವಿಡಿಯೋದಲ್ಲಿ ನಾವು flight ಮೋಡಲ್ಲಿ ಇಟ್ಕೊಂಡು, ಮೊಬೈಲ್ನ flight mode ಲ್ಲಿ ಇಟ್ಕೊಂಡು mobile data ನ ಯೂಸ್ ಮಾಡೋದು ಯಾವ ಥರ ಅಂತ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕೊಂದು ಕೋಡ್ ಇದೆ, ಆ ಕೋಡ್ನ ಲಾಸ್ಟಲ್ಲಿ ನಿಮ್ಗೆ ಹೇಳ್ಬಿಡ್ತೀನಿ. ಆ ಕೋಡ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ದಯವಿಟ್ಟು ಅಲ್ಲಿ ಹೋಗಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ಸ್ನೇಹಿತರೆ, ಓಕೆನಾ? ಈಗ ನಾವು ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಮೊಬೈಲ್ ಫೋನ್ ಮೂಲಕ ನಾವು ಯಾರಾದರೂ ನಮಗೆ ಫೋನ್ ಮಾಡ್ತಿರ್ತಾರೆ, ನಮಗೆ ಡೇಟಾ ಬೇಕಾಗಿರುತ್ತೆ ಫೋನ್ ಮಾಡಿದರೂ ಕೂಡ. ಅದನ್ನು ಸ್ವಿಚ್ ಆಫ್ ಮಾಡಿ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಬದಲಾಗಿ ಕೆಲವೊಬ್ರು ಏನು ಮಾಡ್ತಾರೆ, ನಾನು ನೋಡಿದ್ರ ಪ್ರಕಾರ ಫಾರ್ವರ್ಡ್ ಮಾಡಿ ಇದು ಮಾಡ್ತಾರೆ. ಅದನ್ನು ಕೂಡ ಈಗ ಸದ್ಯಕ್ಕೆ ಫಾರ್ವರ್ಡ್ ಕೂಡ ವರ್ಕ್ ಆಗೋದಿಲ್ಲ ಕೆಲವೊಂದು ಜಿಯೋ ಫೋನ್ಗಳೆಲ್ಲಾದರೆ. ಅದಕ್ಕಾಗಿ ನಾವು flight mode ಲ್ಲಿ ಇಟ್ಕೊಂಡು ಡೇಟಾನ ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ ಸ್ನೇಹಿತರೆ ಇಂದಿನ ವೀಡಿಯೋದಲ್ಲಿ. ಹಾಗಾದರೆ ಬನ್ನಿ, ನಾನು ಮೊದಲು ಏನು ಮಾಡ್ತೀನಿ, ಈಗ ನಾನು ಫಸ್ಟು flight mode ಗೆ ಹಾಕ್ತೀನಿ. ಈಗ ಫೋನ್ನ ಫ್ಲೈಟ್ ಮೋಡ ಮೊದಲು ನಾನು flight mode ಗೆ ಹಾಕ್ಕೊತೀನಿ.
Adapt.
On. On. Ringer. Quick share. Off. Torch. Off. Aeroplane mode. On.
Okay, ನಾನೀಗ ಏರ್ಪ್ಲೇನ್ ಮೋಡನ್ನು ಆನ್ ಮಾಡ್ಕೊಂಡಿದ್ದೀನಿ. ಡೇಟಾ ಅನ್ನೋದು ವರ್ಕ್ ಆಗಲ್ಲ ಸ್ನೇಹಿತರೆ ಈಗ ನನಗೆ. ಆ ಟೈಮ್ನಲ್ಲಿ ನಾವೇನು ಮಾಡಬೇಕು ಅಂತಂದರೆ,
Back. Notification. Back.
ನಮ್ಮ ಫೋನ್ನಲ್ಲಿರ್ತಕ್ಕಂಥ ಡೈಲ್ ಪ್ಯಾಡನ್ನು ನಾವು ಓಪನ್ ಮಾಡಬೇಕು.
Home. Unlabeled. Adapt. Adapt. Device. Home. 0. Stop. X. Cam. Chrome. Message. Phone.
ಫೋನ್ನ ಓಪನ್ ಮಾಡ್ಕೊಂಡಿದ್ದೆ ನಾನು. ನೀವು ಫೋನ್ನ ಓಪನ್ ಮಾಡ್ಕೊಳ್ಳಿ ನೀವು ಕೂಡ.
Phone. Start voice. More. Keypad. Button.
Okay, ಇಲ್ಲಿ ಕೀಪ್ಯಾಡ್ ಅಂತ ಇರುತ್ತಲ್ಲ, ಸ್ಯಾಮ್ಸಂಗ್ ಫೋನ್ಗಳಲ್ಲಾದರೆ ಇದನ್ನು ಟ್ರೈ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ ಈ ಕೋಡ್ನ. ಯಾಕಂತಂದರೆ ಸ್ಯಾಮ್ಸಂಗ್ ಫೋನ್ಗಳಿಗೆ ವರ್ಕ್ ಆಗೋದಿಲ್ಲ. ಇದನ್ನು ಅದು ಗಮನದಲ್ಲಿಟ್ಕೊಂಡು ನೀವು ಈ ಕೋಡ್ನ ಯೂಸ್ ಮಾಡಿ ಸ್ನೇಹಿತರೆ. ಯಾಕಂತಂದರೆ ಸ್ಯಾಮ್ಸಂಗ್ ಫೋನ್ಗಳಲ್ಲಿ ಬಿಟ್ಟು ಮಿಕ್ಕಿದ ಎಲ್ಲ ಫೋನ್ಗಳು Redmi, Oppo, Vivo, OnePlus etcetera etcetera ಈ ಎಲ್ಲ ಫೋನ್ಗಳ ಮೇಲೆ ಈ ಸ್ಯಾಮ್ಸಂಗ್ ಫೋನ್ ಅಂದುಬಿಟ್ಟು ಈ ಉಳ್ಕಿದ ಎಲ್ಲ ಫೋನ್ಗಳಿಗೆ ಈ ಕೋಡು ಅನ್ನೋದು ಯೂಸ್ ಆಗುತ್ತೆ ಸ್ನೇಹಿತರೆ. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಈಗ ನಾನು ಕೀಪ್ಯಾಡ್ನ ಓಪನ್ ಮಾಡ್ತಾಯಿದ್ದೀನಿ.
More. Keypad. Showing default suggestions.
Okay, ಈಗ ನಾನು ಕೋಡ್ನ ಎಂಟ್ರ್ ಮಾಡ್ತಾಯಿದ್ದೀನಿ ನೋಡಿ.
Back. 1.
ನೋಡೋಣ ಹಂಗೆ flight ಮೋಡ್ಗೆ ಯಾವ ಯಾವ ಏನೇನು ಕೆಲವೊಂದು 4 ಆಪ್ಷನ್ಗಳಿರುತ್ತೆ ಅಲ್ಲಿ. ಟೆಸ್ಟಿಂಗ್ಗೆ ಹೋಗುತ್ತೆ. ಓಕೆ,
2, 3, 4, 5, 6, 7, 8, 9, asterisk.
ನಿಮ್ಗೆ ಹೇಳ್ತೀನಿ ಏನು ಟೆಸ್ಟಿಂಗ್ ಅದು ಅಂತ. ನಾನು ಫಸ್ಟ್ ಕೋಡ್ನ ಎಂಟ್ರ್ ಮಾಡ್ತೀನಿ ನೋಡಿ, ಹೇಳ್ತೀನಿ code.
Asterisk.
Star
0, hash, hash, 0, asterisk, asterisk, 0, hash, hash, 0, 9, 8, 7, 6, 5, 4, 9.
hash star hash ಹಾಂ ಸ್ಟಾರ್ ಹ್ಯಾಶ್ ಸ್ಟಾರ್ ಹ್ಯಾಶ್ ಆಯಿತು. 4
4. Showing auto. 5, J, K, 4, 5, 6, 6, 5, 4, 3, F, 3, 4, 5, 6, 6,
6 3 6
7, 8, 9, asterisk, 0, hash, 46, 0, asterisk, asterisk, 0, hash, hash, 0, asterisk, 9, W, asterisk,
hash star hash ಮತ್ತು ಹ್ಯಾಶ್ ಆದಮೇಲೆ ಸ್ಟಾರು.
asterisk. Showing default suggestions.
ನೋಡಿ ಈಗ ಸ್ನೇಹಿತರೆ, ಈ
Testing. Detected. Icon. Back.
ಕೋಡ್ನ ನಾವು ಹಾಕಿದ ಮೇಲೆ ಒಂದು ಮೆನು ಓಪನ್ ಆಗಿದೆ ನೋಡಿ. ಇಲ್ಲಿ ಟೆಸ್ಟಿಂಗ್ ಅಂತ ಹೇಳ್ತಾ ಇದೆ, ಟೆಸ್ಟಿಂಗ್ ಕರ್ಕೊಂಡು ಹೋಗಿದೆ. ಈಗ ಒಂದು ಮೆನು ಓಪನ್ ಆಗಿದೆ ಇಲ್ಲಿ. ಇದೇನಂತ ನೋಡ್ಕೊಂಬರೋಣ, ಏನೇನು ಆಪ್ಷನ್ಸ್ ಇವೆ ಅಂತ.
Search settings. Button.
Okay, ಮೊದಲನೇದಾಗಿ ಸರ್ಚ್ ಸೆಟ್ಟಿಂಗ್ಸ್ ಅಂತ ಇದೆ.
5G/LTE debugging information. 1 of 4. Enlist. 4 items.
ಹಾಂ, ನಮಗೆ ಇದು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟು
Phone information. 2 of 4.
ನೋಡಿ ಸ್ನೇಹಿತರೆ, ಫೋನ್ ಇನ್ಫಾರ್ಮೇಷನ್ ಇದೆ, ಎರಡನೇ ಆಪ್ಷನು.
Usage statistics.
3 of 4.
Usage statistics ಇದನ್ನು ಬಿಟ್ಬಿಡಿ.
Wi-Fi information, 4 of 4.
Wifi information ಇದನ್ನು ಕೂಡ ಬಿಡಿ. ಆಯ್ತು, ಇಷ್ಟೇ option ಇರೋದು.
Expand menu, button, out of list, Windows 0000, Wi-Fi information, 4 of 4, enlist, 4 items, window testing.
ನಾವು ಫೋನ್ ಇನ್ಫಾರ್ಮೇಷನ್ಗೆ ಹೋಗಬೇಕಾಗುತ್ತೆ ಸ್ನೇಹಿತರೆ. ಮೊದಲು ನಾವು ಫ್ಲೈಟ್ ಮೋಡ್ಗೆ ಇಟ್ಕೊಂಡು ಡೇಟಾನ ಯೂಸ್ ಮಾಡ್ಬೇಕಂದ್ರೆ ಫೋನ್ ಇನ್ಫಾರ್ಮೇಷನ್, ಓಕೆನಾ?
Usage, phone information, 2 of 4.
Phone information ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀವಿ. ಈಗ ನೋಡಿ, phone info ಅಂತ ಹೇಳಿದೆ.
Phone info. Phone 0. On.
Okay,
Drop down menu, phone 0.
Drop down menu ಬಂದಿದೆ ಇಲ್ಲಿ.
Drop down menu, NR/LTE/GSM/WCDMA.
ಇದನ್ನು ಅಲ್ಲ.
Off, mobile radio power, switch.
ಹಾಂ, ನೋಡಿ ಸ್ನೇಹಿತರೆ, ನಾವು ಫ್ಲೈಟ್ ಮೋಡ್ಗೆ ಇಡಬೇಕಾದ್ರೆ ಇಲ್ಲಿ ಫ್ಲೈಟ್ ಮೋಡ್ನ ಇಟ್ಟು mobile data use ಮಾಡಬೇಕಾದ್ರೆ ಇಲ್ಲಿ ಏನಂತಿರುತ್ತೆ,
Drop, off, mobile radio power, switch.
off mobile radio power switch ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು.
On, volt provisioned, switch, disabled.
ಇನ್ನು ಏನು Options ಇವೆ ನೋಡ್ತಾ ನೋಡ್ತಾ ತೋರಿಸ್ತಾ ಹೋಗ್ತೀನಿ ನಿಮಗೆ.
On, video calling provisioned, switch, disabled.
Video calling provision ಇವೆಲ್ಲ ಡಿಸೇಬಲ್ ಆಗಿವೆ,
On, Wi-Fi calling provisioned, switch, disabled. On, E/presence provisioned, switch, disabled.
disabled,
Off, set removable SIM as default, switch, disabled.
Disable.
Run ping test, button. Drop down menu, disabled. OEM specific info, edit box. Update, button. Refresh, button.
Okay
Toggle DNS check, button. Phone info.
Okay
More option, expand menu, stop recording, button.
ಸ್ನೇಹಿತರೆ, ನಿಮಗೆ ಇವೆಲ್ಲ ಆಪ್ಷನ್ಗಳು ತೋರಿಸಿದ್ನಲ್ಲ, ನಾವು ಇಲ್ಲೇನಂತ ಬಂತು ಮೊದಲು on off mobile radio power ಅಂತ ಬಂತು ಅಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ.
Ping O, drop, OEM edit, OE, drop ping host name, WW, expand menu, stop, 0. So drop down menu, off, mobile on, ping host name.
ಒಂದು ನಿಮಿಷ, ಅದು ಹೋಯ್ತದು.
Drop down, off, mobile radio power, switch.
ಹಾಂ, ನೋಡಿ ಸ್ನೇಹಿತರೆ, ಆಫ್ ಮೊಬೈಲ್ ರೇಡಿಯೋ ಪವರ್ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ನಮಗೆ ಫ್ಲೈಟ್ ಮೋಡಲ್ಲಿ ಇದ್ದರೂ ಕೂಡ ಡೇಟಾ ಅನ್ನೋದು ಯೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇದ್ರ ಮೇಲೆ ನಾನು click ಮಾಡ್ತೀನಿ.
Drop, off, mobile radio power, on.
Okay, click ಮಾಡಿದೆ. ಈಗ ನಾನು ನಿಮಗೆ ತೋರಿಸ್ತೀನಿ ಯೂಟ್ಯೂಬ್ ವರ್ಕ್ ಆಗುತ್ತಾ ಅಂತ. ಒಂದು ಸಲ ನಮ್ಮ ಚಾನಲ್ಲು ನಾನು ಪ್ಲೇ ಮಾಡ್ತೀನಿ ಈಗ.
On, volt, back, testing.
Okay,
Back. Phone keypad. Back. Telephone. Back. Home. App suggestions. All apps. Home. Notification.
ಒಂದೇ ನಿಮಿಷ,
Back. Home. Home. App suggestions. All apps. Be my calculate. Be my Eric Audio Amazon folder. Google. Assist. Cal.
YouTube open ಮಾಡ್ತಾಯಿದೆ.
Chrome. Drop. G. Google. May. Map. Meet. YouTube.
ಯೂಟ್ಯೂಬ್ನ open ಮಾಡ್ತಾಯಿದ್ದೀನಿ.
Keyboard hidden. All apps. Keyboard hidden. YouTube. Cast.
YouTube. 0. Stop. Expand. U. Subscribe. U. U. U.
ನಾನು ಇದರೊಳಗೆ ಹೋಗೋದು, ನಾನು ಹಿಸ್ಟ್ರಿ ಒಳಗೆ ಹೋಗ್ತೀನಿ ನಮ್ಮ ಚಾನಲ್ ಬರಬೇಕಂದ್ರೆ.
Selected. X.
ಅದಕ್ಕೆ
Stop. 0 9 20.
ಬೇರೆ ಬೇರೆ ಚಾನಲ್ಗಳನ್ನು ನಾನು ಓಪನ್ ಮಾಡೋದಿಲ್ಲ.
Pass. Notice. Search. Set engine. Switch it. Google. Turn up. Share. History. Navigate. Past. Disconnected. Navigate. Search. More op. History. Search today. 3 minutes. 20 seconds. Naganaga. O. Men. Yesterday. Heading. Shorts. Introducing. More actions. Introducing the VitaWare Smart. More. More. Aguma. More. More. Pound Daily app. More. Actor got. More. Kissing scene. More. Love to. More.
ಒಂದು ನಿಮಿಷ. ಓಕೆ, ನಮ್ಮ ಚಾನಲ್ಲು ಇಲ್ಲಿ ಸಿಗ್ತಿಲ್ಲ.
More action. More. Pound Kamagaka. More.
Undo.
More. Online love part. More action. Pound quiz pop. More act. Everyone deserves it. More. Goru Kalama. More act. Wait for end face. More. Comment your mate. More. Casual with red. More. Shallow not need. More. Van Lottie tip. More. Girls vs boy. More. Number 6. More actions. Today my journey is start. 9 minutes, 26 seconds.
Abasabaka.
8 minute. Menu. 11 minutes, 17 seconds. Niagara Launcher. Bridging. Menu. 4 minutes. Menu. 3 minutes, 52 seconds. Unlocking tech freedom. Menu. Button. 3 minute. Menu. 4. Menu. 11. Menu. 8 minutes, 32 seconds. Experience the power of accessible reading. 9. Menu. 9 minute. Menu. 16 minutes, 5 seconds. Shocking 1 UI. Menu. 6 minutes, 35 seconds. YouTube. Menu. 12 minutes. How to convert any text. Menu. 7 minutes, 14 seconds.
ಒಂದು ನಿಮಿಷ.
Very fantastic. And menu. 5 minutes, 37 seconds. Powerful and AI. Cricketer jumble word. Amphigus. How to draw cock pound shorts video. Fan. 2 hours. Menu. 2 hour. Menu. 12 minutes, 53 seconds. Take a TTS engine.
Okay, ಇದನ್ನು Play ಮಾಡಿ ನೋಡ್ತೀನಿ ಈಗ.
YouTube.
ತೊಗೊಂಡು ಬಂದಿದ್ದೀನಿ. ಜೊತೆ ಹುಚ್ಚ ನಮಗೆ use ಆಗುವಂತಹ ಹುಚ್ಚ ಹೊಸ ಸ್ಕ್ರೀನ್ ರೀಡರ್ ಅನ್ನು ಕೂಡ ತೊಗೊಂಡು ಬಂದಿದ್ದೀನಿ.
Enter 0 button. Take a TT button. 8 3 days ago. See pound talk video.
ಬನ್ನಿ, ಅದು ಯಾವ ರೀತಿ ವರ್ಕ್ ಆಗುತ್ತೆ, ಅದು APK ಯಾವುದು ಅಂತ ಎಲ್ಲ ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡೋಣ.
Back button. Window navigation bar.
ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ.
History. Home screen page 1. Tap to activate.
ಈಗ ನಾನು ಒಂದು ವಾಟ್ಸಪ್ ಒಳಗಡೆ ಇಟ್ಟಿದ್ದೀನಿ, ಅದು APK.
Double. YouTube.
So ಅದು ಇನ್ನೂ Recently ಅವರು ಡೆವಲಪ್ ಮಾಡಿರೋದು ನಮ್ಗೆ ಗೊತ್ತಿರೋರೆ.
Notification. Search. Settings. Back.
ಸೊ ಅವ್ರು ಇನ್ನೂ ಪ್ಲೇಸ್ಟೋರ್ ಅಪ್ಲೋಡ್ ಮಾಡಿಲ್ಲ, ಇನ್ನೂ ಕೆಲವಾರು ವಾಯ್ಸ್.
ಓಕೆ, ತೋರಿಸಿದ್ನಲ್ಲ ಸ್ನೇಹಿತರೆ, ಇಷ್ಟೇ ಇದ್ರದ್ದು ಇನ್ಫಾರ್ಮೇಷನು.
All apps.
ನಿಮಗೆ ಯಾವ ಥರ ಫ್ಲೈಟ್ ಮೋಡ್ಗೆ ಇಡೋದು ಅಂತ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ಇನ್ನೂ ನಿಮಗೆ ಆಪ್ಷನ್ಗಳನ್ನು ನೋಡ್ಕೋಬೇಕಂದ್ರೆ ಈ ಕೋಡ್ನ ತೊಗೊಂಡು ನೀವೇ ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ಇದ್ರ ಯಾವ ಥರ ಮಾಡಬೇಕು ಅಂತ ಅರ್ಥ ಆಗಲಿಲ್ಲ ಅಂತಂದರೆ ದಯವಿಟ್ಟು ವೀಡಿಯೋನ ಮತ್ತೆ ರಿವೈಂಡ್ ಮಾಡಿ ಮತ್ತೆ ಕೇಳಿ, ಓಕೆನಾ? ನಾನು ಈ ಕೋಡ್ನ ಹೇಳ್ತಾ ಇದ್ದೀನಿ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ.
*#*#4636#*#*. ಮತ್ತೊಮ್ಮೆ *#*#4636#*#*. ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ನೀವು ಕೂಡ ಓಕೆ ಇನ್ಸ್ಟಾಲು ಇದು ಸಾರಿ ಇನ್ಸ್ಟಾಲ್ ಅಂತೀನಿ. ಅಲ್ಲಿಂದ ಹೋಗಿ ಕೂಡ ನೀವು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ನೀವು ಕಾಪಿ ಮಾಡಿ ಈ ಕೋಡ್ನ ಯೂಸ್ ಮಾಡಿ, ಓಕೆನಾ. ಟೆಲಿಗ್ರಾಮಲ್ಲಿ ಕೂಡ ನೀವು ಬೇಕಾದರೆ ಕಳಿಸ್ಕೊಡಿ ಅಂತಂದು ಅನ್ನೋದಾದರೆ ಕಳಿಸ್ಕೊಡ್ತೀವಿ. ಓಕೆ, ಇಷ್ಟೇ ಇದ್ರದ್ದು ಮಾಹಿತಿ.
Notification. Quick settings.
ದಯವಿಟ್ಟು ಈ ವಿಡಿಯೋ ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Back. Button. Notification. Back.
ಎಲ್ರಿಗೂ ನಮಸ್ಕಾರ.
All app. Folder. App. Audio. Auto. Eric. Help. Camera. Date. Deep. Dice. Direct. Easy. N. E. Ice. Facebook. Has. Flip. Hand. I. S. G. J. G. J. Last lookout. Hand. Cricket. App. Audio. Auto. Errors. Be my eyes. All apps. Home. Home. 13. Stop record.